ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ನಿಮಗೆ ನೆನಪಿರಬಹುದು, ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಸಮಯದಲ್ಲಿ ಒಬ್ಬ ಮೌಲಾನ ಬಹಳ ಸುದ್ದಿಯನ್ನ ಮಾಡಿದ್ದ. ಬದ್ರುದ್ದೀನ್ ಅಜ್ಮಲ್. ಈತ ಮುಸ್ಲಿಂ ಸಂಸದ, ಅದೇ ರೀತಿ ಮೂಲಭೂತವಾದಿ ಅಂತಾನೆ ಗುರುತಿಸಿಕೊಂಡಿರುವಂತಹ ಒಬ್ಬ ಮೌಲಾನ. ಈತ ರಾಮ ಮಂದಿರದ ಉದ್ಘಾಟನೆ ನಡೆಯುವಂತಹ ಆಸುಪಾಸಿನ ದಿನಗಳಲ್ಲಿ ಮುಸಲ್ಮಾನರು ರೈಲು ಬಸ್ಸುಗಳಲ್ಲಿ ಓಡಾಡಬೇಡಿ, ಹೊರಗಡೆ ಬರಬೇಡಿ ಅಂತ ಕರೆಯನ್ನು ಕೊಡ್ತಾನೆ.
যে যেখানে পারেন, যতক্ষণ পারেন, আমাদের মুসলমান ভাইরা 20 তারিখ থেকে নিয়ে 24-25 তারিখ পর্যন্ত কেউ যে ট্রেনে সফর করে, পুরো ভারতবর্ষ এই যে রাম জন্মভূমির মূর্তি রাখা হইব।
ಅದು ಮೇಲ್ನೋಟಕ್ಕೆ ಮುಸಲ್ಮಾನರಿಗೆ ಕೊಟ್ಟಂತಹ ಮುಂಜಾಗ್ರತೆ ಕರೆ ತರ ಇತ್ತು. ಆದರೆ ಅದರ ಒಳಮರ್ಮ ಎಲ್ರಿಗೂ ಕೂಡ ಅರ್ಥ ಆಗೋ ಹಾಗೆ ಇತ್ತು. ರಾಮ ಮಂದಿರ ನಿರ್ಮಾಣದ ಹೊತ್ತಲ್ಲಿ ದೇಶದಲ್ಲಿ ಅಶಾಂತಿ ಸೃಷ್ಟಿಯಾಗುವಂತಹ, ಗಲಭೆ ಎಬ್ಬಿಸುವಂತಹ ಗುಪ್ತ ಮೆಸೇಜ್ ಅದರಲ್ಲಿ ರವಾನೆ ಆಗಿತ್ತು. ರೈಲು ಬಸ್ಸುಗಳಲ್ಲಿ ಹಿಂದೂಗಳು ಓಡಾಡೋದಕ್ಕೆ ಭಯವನ್ನ ಪಡಲಿ ಅನ್ನುವಂಥ ಉದ್ದೇಶ ಕೂಡ ಅದರಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಪ್ರಭು ಶ್ರೀರಾಮನ ದಯೆ ಹಾಗೆ ಆಶೀರ್ವಾದ, ದೇಶದಲ್ಲಿ ಯಾವ ಅಹಿತಕರ ಘಟನೆ ಕೂಡ ನಡೆಯಲಿಲ್ಲ. modiji ಯ ಸರ್ಕಾರ ಇಡೀ ದೇಶವನ್ನ ಹದ್ದು ಬಸ್ತಲ್ಲಿ ಇಟ್ಕೊಂಡು ರಾಮ ಮಂದಿರ ಉದ್ಘಾಟನೆಯನ್ನ ಬಹಳ ಅದ್ಭುತವಾಗಿ ನೆರವೇರಿಸ್ತು. ಈಗ ಇನ್ನೊಬ್ಬ ಮೌಲಾನ ಪ್ರತ್ಯಕ್ಷ ಆಗಿದ್ದಾನೆ. ಅದರ ಹೆಸರು ಮೌಲಾನಾ ಮುಷ್ತಾಕ್ ಮಲಿಕ್. ಇವರು ತೆಹರೀಕ್ ಮುಸ್ಲಿಂ ಶಬಾನ್ ಅನ್ನುವಂತಹ ಸಂಘಟನೆಯ ಮುಖ್ಯಸ್ಥ. ಇವರ ಲೇಟೆಸ್ಟ್ ವಿಡಿಯೋದ ತುಣುಕನ್ನ ಒಂದು ಬಾರಿ ನೀವೇ ನೋಡ್ಕೊಂಡು ಬನ್ನಿ.
अगर हिंदुस्तान शरण देता है तो हम उसका इस्तकबाल करेंगे, लेकिन आप डिस्क्रिमिनेशन जो कर रहे हैं, आपके पास कोई मुद्दा नहीं है इस वक्त। मुसलमान भी जानता है, अरे यार मुसलमान जैसे मैं बोला कि 700 साल हुकूमत करें तो कुछ तो बुद्धि होगी ना मुसलमान में। अमित शाह से बढ़ के बुद्धि है, मोदी से बढ़ के बुद्धि हमारे पास है। हम जानते हैं कौन से वक्त क्या रिएक्ट करना है। ये समझेंगे कि हम रिएक्ट करेंगे, अभी तो इलेक्शन है, इलेक्शन में कौन कौन से जंगल को भागने वाला है नहीं मालूम हमको, क्या होगा नहीं मालूम।
ಅಮಿತ್ ಶಾಜಿ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ಜಾರಿ ಮಾಡ್ತಾ ಇದ್ದ ಹಾಗೇನೆ ಈತ ತನ್ನ ವಿಡಿಯೋವನ್ನ ರಿಲೀಸ್ ಮಾಡಿದ್ದಾನೆ. ಬಹಳ ಕೂಲಾಗಿ ಧಮಕಿಯನ್ನ ಹಾಕಿದ್ದಾನೆ. ಏನಂತ? ಮುಸಲ್ಮಾನರು ನರೇಂದ್ರ modiji ಗಿಂತ ಅಮಿತ್ ಶಾಗಿಂತ ಬಹಳ ಬುದ್ಧಿವಂತರಿದ್ದೀವಿ, ನಿಮಗಿಂತ ನಮ್ಮ ಮೆದುಳು ಜಾಸ್ತಿ ಚುರುಕಾಗಿ ಕೆಲಸವನ್ನ ಮಾಡುತ್ತೆ. ನಾವೀಗ ಮಾತಾಡೋದಿಲ್ಲ, ಎಲೆಕ್ಷನ್ ಬರ್ತಾ ಇದೆ ಅಲ್ವಾ, ಕಾದ್ ನೋಡಿ ಸರಿಯಾಗಿ ಕೊಡ್ತೀವಿ. ಇದು ಮೌಲಾನಾ ಮುಷ್ತಾಕ್ ಮಲಿಕ್ ನೀಡಿರುವಂಥ ಎಚ್ಚರಿಕೆ.
ವೀಕ್ಷಕರೇ, ಈ ಮುಷ್ತಾಕ್ ಮಲಿಕ್ 2019ರಲ್ಲಿ CAA ಅಂಗೀಕಾರ ಆದಾಗ್ಲೂ ಕೂಡ ದಂಗೆಯನ್ನ ಎದ್ದಿದ್ದ. ತಾನು ಮಾತ್ರ ದಂಗೆ ಎದ್ದಿದ್ದಲ್ಲ, ಆಂಧ್ರ ಪ್ರದೇಶ, ತೆಲಂಗಾಣ, ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಮುಸಲ್ಮಾನರನ್ನ ಒಟ್ಟುಗೂಡಿಸಿ ರ್ಯಾಲಿಯನ್ನ ನಡೆಸೋದಕ್ಕೆ ಸಿದ್ಧತೆಯನ್ನು ಕೂಡ ನಡೆಸಿದ್ದ. ತಾನೊಂದು ದೊಡ್ಡ ಸಮೂಹವನ್ನ ದೆಹಲಿಗೆ ಕರ್ಕೊಂಡು ಹೋಗಿ ಶಕ್ತಿ ಪ್ರದರ್ಶನವನ್ನ ಮಾಡೋದಕ್ಕೂ ಕೂಡ ಆತ ರೆಡಿಯಾಗಿದ್ದ. ಒಟ್ಟು 40 ಮುಸಲ್ಮಾನ ಸಂಘಟನೆಗಳನ್ನ ಆ ಸಮಯದಲ್ಲಿ ಈತ ಪ್ರತಿಭಟನೆಗೆ ಅಂತ ಕರ್ಕೊಂಡು ಹೊರಟಿದ್ದ. ಅಮಿತ್ ಶಾಜಿಗಿಂತ modiji ಗಿಂತ ಬುದ್ಧಿವಂತ ಅಂತ ಹೇಳ್ಕೊಳ್ಳುವಂಥ ಈ ವ್ಯಕ್ತಿಗೆ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಇದರಿಂದ ಭಾರತೀಯ ಮುಸಲ್ಮಾನರಿಗೆ ಯಾವ ತೊಂದರೆ ಕೂಡ ಆಗೋದಿಲ್ಲ. ಈ ಮಿನಿಮಮ್ ಕಾಮನ್ ಸೆನ್ಸ್ ಅಥವಾ ಈ ಮಿನಿಮಮ್ ಜ್ಞಾನ ಕೂಡ ಇಲ್ವಾ? CAA ಅನ್ನ ಅಸಾಂವಿಧಾನಿಕ, ಮುಸ್ಲಿಂ ವಿರೋಧಿ, ಕೋಮುವಾದಿ ನೀತಿ ಈ ರೀತಿ ಎಲ್ಲ ಲೇಬಲ್ ಮಾಡ್ತಾ ಇದ್ದಾರಲ್ಲ, ಇದರ ಹಿಂದೆ ಇರುವಂಥದ್ದು ಅಜ್ಞಾನನ? ಖಂಡಿತವಾಗ್ಲೂ ಅಲ್ಲ. ಪ್ಯೂರ್ ರಾಜಕೀಯ ಅಂಡ್ ಟಿಪಿಕಲ್ ಮುಸ್ಲಿಂ ಮೈಂಡ್ಸೆಟ್. ಇವನು ಇನ್ನೂ ಒಂದು ಹೇಳಿಕೆಯನ್ನು ಕೊಡ್ತಾನೆ, ನಾವು ಮುಸಲ್ಮಾನರು ಭಾರತವನ್ನ 700 ವರ್ಷ ಆಳಿದೀವಿ, ನಮಗೂ ಬ್ರೈನ್ ಇದೆ. ಚುನಾವಣೆ ಆದ ಮೇಲೆ ಈ ಅಮಿತ್ ಶಾ, ಮೋದಿ ಎಲ್ಲ ಯಾವ ಕಾಡಿಗೆ ಹೋಗಿ ಬಚ್ಚಿಟ್ಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೋ ಏನೋ, ಈ ರೀತಿ ಹೇಳಿದಾನೆ.
मुसलमान भी जानता है, अरे यार मुसलमान जैसे मैं बोला कि 700 साल हुकूमत करें तो कुछ तो बुद्धि होगी ना मुसलमान में। अमित शाह से बढ़ के बुद्धि है, मोदी से बढ़ के बुद्धि हमारे पास है। हम जानते हैं कौन से वक्त क्या रिएक्ट करना है। ये समझेंगे कि हम रिएक्ट करेंगे, अभी तो इलेक्शन है, इलेक्शन में कौन कौन से जंगल को भागने वाला है नहीं मालूम हमको, क्या होगा नहीं मालूम।
ಅಂದ್ರೆ ಇವನ ಮಾತಿನ ಅರ್ಥ ಏನು? CAA ಜಾರಿ ಮಾಡಿ ದೇಶದ ಮುಸಲ್ಮಾನರನ್ನ bjp ಎದುರು ಹಾಕೊಂಡಿದೆ, ಈ ಚುನಾವಣೆಯಲ್ಲಿ ಹಾಗಾದ್ರೆ ನಾಶ ಆಗುತ್ತೆ ಅಂತಾನ? ವೀಕ್ಷಕರೇ, ಈ ಮುಷ್ತಾಕ್ ಈ ರೀತಿ ಹೇಳಿಕೆಯನ್ನು ಕೊಡ್ತಾ ಇರೋದ್ರ ಹಿಂದೆ ಇರುವಂಥದ್ದು ಬೇರೆ ಯಾರು ಅಲ್ಲ, ಇವನ ಹಿಂದೆ ಇರುವಂಥದ್ದು congress. ಇದು ಗೊಟ್ಟಿನ ವಿಚಾರ ಏನು ಅಲ್ಲ, ಯಾಕಂದ್ರೆ ನವೆಂಬರ್ 2023ರಲ್ಲಿ ತೆಹರೇಕ್ ಮುಸ್ಲಿಂ ಶಬಾನ್ ಓಪನ್ ಆಗಿ ಹೇಳ್ಕೊಂಡಿದೆ, ತಾನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ congress ಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದೀನಿ ಅಂತ. ಅಷ್ಟೇ ಅಲ್ಲ, ತೆಲಂಗಾಣ ಚುನಾವಣೆಯಲ್ಲೂ ಕೂಡ congress ಪಕ್ಷಕ್ಕೆ ಸಪೋರ್ಟ್ ಅನ್ನ ಘೋಷಿಸಿತ್ತು ಈ ಮೌಲಾನಾ ಅಂಡ್ ಟೀಮ್. ಇಸ್ರೇಲ್ ಹಾಗೆ ಹಮಾಸ್ ಯುದ್ಧ ನಡೀತಾ ಇದ್ದಾಗ ಇದೇ ಮೌಲಾನಾ ಪ್ಯಾಲೆಸ್ತೀನ್ ಪರ ತನ್ನ ಗುಂಪುಗಳನ್ನ ಆಕ್ಟಿವ್ ಮಾಡಿದ್ದ. ಅಕ್ಟೋಬರ್ 2023ರಲ್ಲಿ ಮೌಲಾನಾ ಮುಷ್ತಾಕ್ ಪ್ಯಾಲೆಸ್ತೀನ್ ಪರವಾಗಿ ರ್ಯಾಲಿ ಕೂಡ ಆಯೋಜನೆ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದ.
ಆಗ ಇವನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಗೃಹ ಬಂಧನದಲ್ಲಿ ಇಡುತ್ತೆ. ಕೊನೆಗೆ ರ್ಯಾಲಿ ಕ್ಯಾನ್ಸಲ್ ಆಗತ್ತೆ. ಅದಕ್ಕೂ ಮೊದಲು ಜೂನ್ 2022ರಲ್ಲಿ ಕೂಡ ಚಾದರ್ ಘಾಟ್ ಪೊಲೀಸರು ಇವನನ್ನ ಕೋಮು ದ್ವೇಷ ಹರಡುವಂತಹ ಆಪಾದನೆಯ ಮೇಲೆ ಹೈದರಾಬಾದ್ನಲ್ಲಿ ಅರೆಸ್ಟ್ ಮಾಡುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ನೂಪುರ್ ಶರ್ಮಾ ವಿರುದ್ಧ ರಾಶಿ ರಾಶಿ ಹೇಟ್ರೆಡ್ ಪೋಸ್ಟ್ಗಳನ್ನ ಮಾಡಿ ಛೂ ಬಿಟ್ಟಿದ್ದು ಇವನ ಸಾಧನೆಗಳಲ್ಲಿ ಒಂದು. ಸೊ ಈ ಮೌಲಾನಾ ಮುಷ್ತಾಕ್ ಈಗ ಅಮಿತ್ ಶಾಜಿ ಹಾಗೆ modiji ಗೆ ಟೈಮ್ ನೋಡಿ ನಾವು ಕಾದು ಕೂತು ಹೊಡಿತೀವಿ ಅಂತ ಸವಾಲನ್ನ ಹಾಕ್ತಾ ಇದ್ದಾನೆ. CAA ತಂದಿರೋದು, ಅದರಲ್ಲೂ ಎಲೆಕ್ಷನ್ ಟೈಮಲ್ಲಿ ಜಾರಿ ಮಾಡಿರೋದು ಖಂಡಿತವಾಗ್ಲೂ ಒಂದು ಬ್ರೇವ್ ಡಿಸಿಷನ್. ಅಮಿತ್ ಶಾಜಿ ಆಗಿರಬಹುದು, modiji ಆಗಿರಬಹುದು, ಎಲ್ಲಾ ರಿಸ್ಕ್ಗಳಿಗೆ ಕೂಡ ತಯಾರಾಗಿನೇ ಇದನ್ನ ಜಾರಿಗೆ ತಂದಿರ್ತಾರೆ. ಸಿಸ್ಟಮ್ ಕ್ಲೀನ್ ಮಾಡುವಂಥದ್ದು ಕೇಂದ್ರ ಸರ್ಕಾರದ ಪ್ರಮುಖ ಉದ್ದೇಶ. ಇದರಿಂದ ಇಲ್ಲಿರುವಂತಹ ಮುಸಲ್ಮಾನರಿಗೆ ಯಾವುದೇ ತೊಂದರೆ ಇಲ್ಲ ಅಂತ ಕಾಂಗ್ರೆಸ್ಸಿಗರಿಗೂ ಗೊತ್ತು, ಆ್ಯಂಡ್ ಮುಸಲ್ಮಾನ ನಾಯಕರಿಗೂ ಗೊತ್ತು. ಆದರೆ ಅಮಾಯಕ ಮುಸಲ್ಮಾನರೊಳಗೆ ಆತಂಕ, ಅದೇ ರೀತಿ ದ್ವೇಷವನ್ನ ಹುಟ್ಟಿಸೋದಕ್ಕೆ ಈಗ ವ್ಯವಸ್ಥಿತ ಕುತಂತ್ರ ನಡೀತಾ ಇದೆ. ಬಟ್ ಅಮಿತ್ ಶಾಜಿ ಇದಕ್ಕೆ ಕೌಂಟರ್ ಪ್ಲಾನ್ಗಳನ್ನ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಅವರು ಕೂಡ ಇಂತಹ ಮೌಲಾನಗಳಿಗೆ ಸಮಯ ಬಂದಾಗಲೇ ಉತ್ತರವನ್ನ ಕೊಡ್ತಾರೆ. ಬಟ್ ಎನಿವೇಸ್, ಮೌಲಾನ ರೆಡಿಯಾಗಿ ಇರಲಿ, ನಾವಷ್ಟೇ ಹೇಳೋದು. ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.